ಕರ್ನಾಟಕ ಶಿಕ್ಷಣ ರತ್ನ ಎರಡು ಸಾವಿರದ ಇಪ್ಪತ್ನಾಲ್ಕು. Outstanding Transformation Coach award goes to Nandeesh B Shettar. ಎಲ್ಲ ಕ್ಷೇತ್ರದಲ್ಲೂ transformation plays a major role. So he's been awarded as Outstanding Transformation Coach. Award goes to Nandeesh B. Shettar. Congratulations, sir.
ನಮಸ್ತೆ, ರಾಜ್ಯದ ಎಲ್ಲ ಜನತೆಗೆ ನಮಸ್ಕಾರ. ವಿಶೇಷವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡಿದಂಥವರಿಗೆ ಜೀ ಕನ್ನಡ ಸುದ್ದಿವಾಹಿನಿ ವತಿಯಿಂದ ಮತ್ತು ಅನಿಲಿಪ್ ಸಂಸ್ಥೆ ವತಿಯಿಂದ ಶಿಕ್ಷಣ ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡನ್ನು ಕಾರ್ಯಕ್ರಮ ಇಟ್ಕೊಂಡಿದ್ದು ತುಂಬ ಖುಷಿಯಾಯಿತು. ಇದಂಥ ಸಾಧಕರಿಗೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟಂಥ ಕಾರ್ಯಕ್ರಮ. ಈ ಒಂದು ಸುದ್ದಿವಾಹಿನಿಗೆ ಧನ್ಯವಾದಗಳು. ವಿಶೇಷವಾಗಿ ನ್ಯಾಯಮೂರ್ತಿ ಸಂತೋಷ್ ಸರ್ ಕಡೆಯಿಂದ ಈ ಅವಾರ್ಡನ್ನು ತಗೊಂಡಿದ್ದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇದರ ಆರ್ಗನೈಸರ್ ಎಲ್ಲ ಟೀಮ್ ಅವ್ರಿಗೂ, ಪೂಜಾ ಮೇಡಮ್ ಅವ್ರಿಗೂ, ಜಾಕೀರ್ ಹುಸೇನ್ ಸರ್ಗೂ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. Thank you so much.
Thank you sir.